ನಮಸ್ಕಾರ ಎಲ್ರಿಗೂ. ಇವಾಗ darshan ಸರ್ ಅವ್ರನ್ನ ನೋಡೋಕೆ ಆ, ಕಾಟೇರ ಮೂವಿ ನಿರ್ಮಾ ನಿರ್ದೇಶಕರಾದಂಥ ತರುಣ್ ಸುಧೀರ್ ಅವರು ಹಾಗೆ ಅವರ ಆಪ್ತರ ಅಂತ ಯಶಸ್ವಿ ಸೂರ್ಯ ಅವರು ಕೂಡ ಇವತ್ತು dboss ಅವ್ರನ್ನ ಏನು ಭೇಟಿ ಹಾಕಿ ಪರಪ್ಪನ ಅಗ್ರಹಾರಕ್ಕೆ ಜೈಲಿಗೆ ಏನು ಭೇಟಿ ಆದ ಬಳಿಕ darshan ಸರ್ ಅವ್ರನ್ನ ಮೂವತ್ತೈದು ದಿನಗಳು ಆದ ಬಳಿಕ ಇವಾಗೂ ಹೋಗಿ ಅವರನ್ನು ಮಾತಾಡ್ಸ್ಕೊಂಡು ಬಂದಿದ್ದಾರೆ. ಅವರು ಹೇಳ್ತಾರೆ ಏನಿಲ್ಲ, ನಾರ್ಮಲ್ ಆಗಿದ್ದಾರೆ ಅವರು. ಸುಧೀರ್ ಆ, ತರುಣ್ ಸುಧೀರ್ ಅವ್ರಿಗೂ ಕೂಡ ಏನೊಂದು ಮದುವೆ ಇವಾಗ ಏನೊಂದು ಹರಿದಾಡ್ತಾ ಇಲ್ಲ ಸುದ್ದಿ, ಆ, sonal ಅವರನ್ನು ಏನೊಂದು ಮದುವೆ ಆಗೋ ಆ, ಆಗ್ತಾರಂತ ಏನೊಂದು ಪ್ರತಿಯೊಬ್ಬರು ಏನು ಹೇಳ್ತಾ ಇದಾರೆ, ಅದು ಎಷ್ಟು ನಿಜ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ರೀಸೆಂಟ್ ಟೈಮಲ್ಲೆಲ್ಲ ನೋಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಇಂಟರ್ವ್ಯೂದಲ್ಲಿ ಕೇಳಿದ ಕ್ವಶನ್ ಎಲ್ಲ ಸರ್ ಮದುವೆ ಗಂಡು ಥರ ಕಾಣ್ತಾ ಇದ್ದಾರೆ ಅಂತ ಏನೋ ಕೆಲವೊಬ್ರು ಹೇಳ್ತಿರ್ತಾರೆ. ಆದರೂ ಎಷ್ಟು ನಿಜ ಅಂತ ಗೊತ್ತಿಲ್ಲ, ಇನ್ನೂ ಕನ್ಫರ್ಮೇಷನ್ ಅಂತ ಅಂತೂ ಗೊತ್ತಿಲ್ಲ ಜಾಸ್ತಿ ಜನಕ್ಕೆ. ಆದರೂ ಒಳ್ಳೆ ಜೋಡಿ, ಮದುವೆ ಆದಷ್ಟು ಬೇಗ ಆಗಲಿ. darshan ಸರ್ ಅವ್ರಿಗೂ ಏನೋ ಒಂದು ಸುದ್ದಿ ವಾಹಿನಿಗಳು ಹೇಳ್ತಿದ್ರು, darshan ಸರ್ ಅವರ ಹೊರಗಡೆ ಬರೋವರೆಗೂ ಆ, ಏನೋ ಒಂದು ಮದುವೆ ಆ, ಸುದ್ದಿಯನ್ನು ಏನೂ ಮಾತಾಡೋದಿಲ್ಲ ಅಂತ ಏನೋ ಹೇಳಿದ್ರಂತೆ. darshan ಸರ್ನ ಭೇಟಿ ಆದ ಬಳಿಕ ಈಗ ಅವರು ಕೂಡ ಇಲ್ಲ ಪರವಾಗಿಲ್ಲಪ್ಪ, ಏನೋ ಅದ ಒಳ್ಳೆ ಕಾರ್ಯ, ಚೆನ್ನಾಗಿ ಮದುವೆ ಆಗುವಂತ ಏನೋ ಅವರು ಕೂಡ ಒಂದು ಸಲಹೆ ಕೊಟ್ಟಿದ್ದಾರೆ. ಆ, ಆದಷ್ಟು ಬೇಗ ಆ, ಒಳ್ಳೇದಾಗುತ್ತೆ ಎಲ್ಲೂ ಅಂತ ಅವರು ಕೂಡ ಹೊರಗಡೆ ಬಂದು ಒಂದು ಆ, ಸೂರ್ಯ ಅವರು ಮತ್ತು ತರುಣ್ ಸುಧೀರ್ ಅವರು ಹೇಳಿದ್ದಾರೆ. ಆ, darshan ಸರ್ ಅವರು ಆದಷ್ಟು ಬೇಗ ಹೊರಗಡೆ ಬರ್ತಾರಂತ ಅವರು ಕೂಡ ಏನಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಇವಾಗ ಹೋಗಿ ಅವರು darshan ಸರ್ನ ಮಾತಾಡ್ಸ್ಕೊಂಡಂತೂ ಬಂದಿದ್ದಾರೆ. ಆ, ಮುಂದೆ ನೋಡಬೇಕು ಅಂತ ಹೇಳ್ತಾರೆ. ಎಲ್ಲ ಕಾನೂನಿದೆ, ನ್ಯಾಯಾಲಯ ಇದೆ. ಆ, ಅದಾದ ಬಳಿಕ ಒಂದು ಒಳ್ಳೆ ತೀರ್ಪು ಬಂದೇ ಬರುತ್ತೆ ಅಂತ ಏನಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಇದು ನಿಮ್ಗೆ ಅಪ್ಡೇಟ್ ಕೊಡಬೇಕಾಗಿತ್ತು ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಯಾರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.